ಬಂದವ್ರ ಮ್ಯಾಗ ಯಾರ ಮ್ಯಾಗೂ ದ್ವೇಷ ಇಲ್ಲ. ಎಡಿ ಹಿಡಿದ್ರು ಅವ್ನ್ ಸಿಟ್ಟಿಲ್ಲ, ಎಡಿ ಹಿಡದೇ ಇದ್ರು ಸಿಟ್ಟಿಲ್ಲ. ನೀವೇನಾದ್ರೂ ನನಗ ಹೆಣ್ಣು ಮಕ್ಕಳು ಕೊಟ್ಟಪ್ಪ ತಂದೆ ಅಂತ ಬೈದ್ರು ನಿಮ್ ಮ್ಯಾಗ ದ್ವೇಷನೇ ಇಲ್ಲ ಅವ್ನಿಗೆ. ಹಂಗ ಆಗ್ಬೇಕಂತ ಹೇಳ್ತಾರ ಶರಣರು. ಒಂದೇದ್ ಏನಾಗ್ಬೇಕು? ದೇವ್ರಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ದ್ವೇಷ ಬಿಡ್ಬೇಕು. ದೇವ್ರಿಗೆ ಎಲ್ಲಾದ್ರೂ ದ್ವೇಷ ಐತೇನು? ಯಾರ ಮ್ಯಾಗರ ಸಿಟ್ಟೈತೇನು? ಯಾರ ಮ್ಯಾಗರ ಹೊಟ್ಟಿ ಕಿಚ್ಚೈತೇನು? ಯಾರ ಮ್ಯಾಲೂ ಹೊಟ್ಟಿ ಕಿಚ್ಚಲ್ಲ ಅವಂಗ. ಬಂದವ್ರು ಎಲ್ಲರಿಗೂ ಬರ್ರಿ ಅಂತ. ಹೋಗ್ತೀರಾ ಎಲ್ಲರೂ ಹೋಗ್ರಿ. ಒಂದನೇದು ದ್ವೇಷ ಬಿಡ್ಬೇಕು. ಎರಡನೇದು ಬೇಕು ಅನ್ನೋದೇನೈತಲ್ಲ, ದೇವರಾಗವಂಗೆ ಬೇಕಂತ ಆಸೆ ಪಡಬಾರ್ದು ಒಟ್ಟ. ಎರಡನೇ ದಿನ.